Hi hello welcome back to Arathi Home Kitchen channel. ಇವತ್ತು ನಾನು ravaroti ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಶುರು ಮಾಡೋಕ್ಕಿಂತ ಮುಂಚೆ ನೀವೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಒತ್ಬಿಟ್ಟು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಬೌಲಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಕಡಿ ಕಾಯಿನ ಸಣ್ಣ ಸಣ್ಣ ತುಂಡು ಮಾಡಿಟ್ಟಿದ್ದೀನಿ ಈ ರೀತಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಹಸಿಮೆಣಸನ್ನು, ಒಂದು ನೀರನ್ನು ಸಣ್ಣಗೆ ಕೊಚ್ಚಿದ್ದನ್ನು ಹಾಕಿ ಚೆನ್ನಾಗಿ ಕಲಿಸ್ತೀನಿ. ಒಂದು ದೊಡ್ಡ ಬೌಲಲ್ಲಿ ಒಂದು ಮುಕ್ಕಾಲು ಅಂಶ ಬೌಲಷ್ಟು ರವೆನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾಯಿದ್ದೀನಿ. ಇದನ್ನು ರೊಟ್ಟಿ ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತೀನಿ. ಒಂದು ಹತ್ತು ನಿಮಿಷ ಬಿಟ್ಟು ನೋಡಿ ಈ ರೀತಿ ಆಗುತ್ತೆ. ನಂತರ ಕಾವಲಿನ ಕಾಯಿಸ್ಕೊಂಡು ಅದಕ್ಕೆ ತೆಂಗಿನೆಣ್ಣೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕಿ ನಂತರ ಈ ರೀತಿ ನಿಧಾನವಾಗಿ ಮೆತ್ತಾ ಇದ್ದೀನಿ. ದಪ್ಪ ಆದರೆ ಸ್ವಲ್ಪ ಕೈಯಲ್ಲಿ ನೀರು ತಗೊಂಡು ತಟ್ಟಬೇಕು. ಈ ರೀತಿ ಒಂದು ಐದು ನಿಮಿಷದ ನಂತರ ನೋಡಿ ಈ ರೀತಿ ಆಗುತ್ತೆ, ಬಣ್ಣ ಬದಲಾಗುತ್ತೆ. ನಂತರ ಇದನ್ನು ಈ ರೀತಿ ಮಗ್ಚಾಕಬೇಕು. ಮಗ್ಚಾಕಿ ಮತ್ತೆ ಐದು ನಿಮಿಷ ಹೀಗೆ ಬೇಯಿಸ್ಕೊಳ್ಬೇಕು. ಈಗ ravaroti ರೊಟ್ಟಿ ಇನ್ನೊಂದನ್ನು ಹಾಗೆ ಮಾಡ್ತಿದ್ದೆ. ಇದಕ್ಕೊಂಚೂರು ತೆಂಗಿನೆಣ್ಣೆ ಹಾಕಿ ನಂತರ ಈ ರೀತಿ ರವೆ ಹಿಟ್ಟನ್ನು ತಟ್ತಾ ಇದ್ದೀನಿ. ನಿಧಾನವಾಗಿ ತಟ್ಟಬೇಕು. ಸ್ವಲ್ಪ ಕೈಯಲ್ಲಿ ನೀರು ತೊಗೊಂಡು ತಟ್ಟಿದರೆ ಈ ರೀತಿ ತೆಳುವಾಗಿ ಬರುತ್ತೆ. ಹೀಗೆ ತಟ್ಟಿ ಐದು ನಿಮಿಷ ಮುಚ್ಚಿಡಬೇಕು ಸಣ್ಣ ಉರಿಯಲ್ಲಿ. ನಂತರ ನೋಡಿ ಈ ರೀತಿ ಆಗುತ್ತೆ. ಇದನ್ನು ಮಗ್ಚಿ ಹಾಕಬೇಕು. ಸ್ವಲ್ಪ ರೋಸ್ಟ್ ಆಗೋ ತನಕ ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೇಕು. ನೋಡಿ ಈಗ ಈ ರೀತಿ ravaroti ರೆಡಿಯಾಗಿದೆ. ರುಚಿ ರುಚಿಯಾದಂತಹ ಬಿಸಿ ಬಿಸಿಯಾದಂತಹ ಕರುಮ್ ಕರುಮಾದಂತಹ ravaroti ರೆಡಿಯಾಗಿದೆ. ಇದು ನಾವು ತರಕಾರಿ ಸಾರಿಗೆಲ್ಲ ಚೆನ್ನಾಗಿರುತ್ತೆ. ಇದು ಬೆಳಿಗ್ಗೆ ದಿಢೀರ್ನಂತ ಮಾಡುವಂಥ ರೆಸಿಪಿ.